ವರ್ಣಿಸಲಾರು ನಾನು.
ಹಿಂಗೆ ಹಿಡ್ಕ.
ಇಂತು ಮುತ್ಯಾವನು ಅವಗಂತು ಇಲೋ ಬಯಸುನು ತಾನಂತು ಸೇವಕರಾಗೇಳು ನಿಜ ಭಕ್ತರಿಗೆ ಎಂದ.
ಬಿಡಿಸ್ಬೇಡ, ಅಪ್ಪಾಜಿ ನೋಡಿದ.
ತನ್ನ ಗುರುವಿನ ಸಂಪ್ರದಾಯದ ಭಿನ್ನಿಸ ಭಿನ್ನಿಸದೆ ಮೂರ್ತ್ಯಾವುದೋ ತನಗಿನ್ನು ಹೇಳಿದ ಮಂತ್ರವಾವುದೋ ಮೂರ್ತಿ ಒನೆನು ಚೆನ್ನಾಗಿಯೂ ತಾನರಿತು ನಿತ್ಯದಲ್ಲೂ ಲುನ್ನು ಭಕ್ತಿಯಲಿ ಸಂಪನ್ನನಾದವ ಪರವ ಸರ್ವವಿಷ್ಟಗಳನ್ನೆಲ್ಲ. ಮೂರು ಚಾರಿತ್ರ್ಯ ಶಿವೆಯದು ಘೋರ ಬುದು ಕೈಟವರ ಅಥವಾ ತೀರಲಿಕೆ ತಾನೊಂದು ಮಹಿಷಾಸುರನ ಸಂಹಾರವು ಪೂರ್ವವಾಗಲಿಕೆರಡು ಬಳಿಕಲಿ ಮಾರಿಗಳು ಶುಂಭ ನಿಶುಂಭರು ಸಾರೆ ಮರಣದ ಮೂರು ಚರಿತ್ರಾಯ್ತು ಇಂತೆಂದ.
ಅವನೇನು ಒತ್ತಬೇಡ, ಒಟ್ಟಿಗೆ ಒತ್ತರೆ ಇಲ್ಲ ಅಂದ್ರೆ ಅವು ಏನೇನೋ ಬರ್ತಾವೆ.
ದೇವಿಯು ದೇವಿಯ ಚರಿತ್ರೆಗಳು ಮೂರು ಭಯಂಕರ ಮಧು ಕೈಟಭರ ನಾಶ ತೀರಲು ಮೊದಲನೇ ಚರಿತ್ರೆಯು ಮಹಿಷಾಸುರನ ಸಂಹಾರ ಪೂರ್ಣವಾಗಲು, ಎರಡನೇ ಚರಿತ್ರೆಯು ಮೃತ್ಯು ಸ್ವರೂಪವಾದ ಶುಂಭ ನಿಶುಂಭರ ಮರಣವು ಮುಗಿಯಲು, ಮೂರನೇ ಚರಿತ್ರೆಯು ಕಮಲದಂತ ಕೆಲಸವಿದ್ದಡೆ ಮೊದಲ ಚಾರಿತ್ರ್ಯವನ್ನು ಓದುವುದು ಒದವಿ ಓದವಿ ಕುಳಿತವದಡೆಯು ಎರಡನೆಯದೋದುವುದು ಸದಮಳ ಆನಂದದಲ್ಲಿ ಭಕ್ತಿಯು ಚದರಿಸದೆ ಸಂಪೂರ್ಣವನು ದಿನ ಮೊದಲೋದುವವನೇ ಮಹಾಕೃತಾನಂದ.
ಆಮೇಲೆ ಮತ್ತೆ ಸ್ಥಳ ಮಾಡೋಕೆ ಹಿಂಗೆ ಹಿಡ್ಕ.
ಬಿಡದಂತಿರುವ ಬಹು ಕೆಲಸವಿದ್ದರೆ ಮೊದಲಿನ ಚರಿತ್ರೆಯನ್ನು ಪೂರ್ಣ ಓದಬೇಕು. ತನಗೆ ಸ್ವಲ್ಪ ವೇಳೆಯು ದೊರೆತರೆ ಎರಡನೇ ಚರಿತ್ರೆಯನ್ನು ಓದಿ ಮುಗಿಸಬೇಕು. ದಿನಂಪ್ರತಿಯೂ ಸ್ಥಿರವಾದ ಭಕ್ತಿಯು ಹಾಗೂ ನಿತ್ಯಾನಂದದಿಂದ ಸಂಪೂರ್ಣ ಚರಿತ್ರೆಯನ್ನು ಓದುವವನೇ ಮಾಡತಕ್ಕದ್ದನ್ನೆಲ್ಲ ಮಾಡಿ ಹೊಂದತಕ್ಕದ್ದನ್ನು ಹೊಂದಿದವನಾಗುವನು. ಎಂದೆನತು ಪರಮೇಶ ದೇವಿಯ ಸುಂದರದ ಸುಂದರದ ಮಹಾತ್ಮೆಯನ್ನು ಆನಂದದಿಂದಲೇ ಏಳುತ್ತಲೇ ಮೈ ಮರೆಯುತ್ತಾ ವೃಷಭ ಇಂದು ಕೈಗಳ ಮುಗಿ ದೇವಿಯನಂದು ಸ್ತುತಿ ಮಾಡುತ್ತ ಪರವಶದಿಂದ ಧ್ಯಾನಿಸಿದರು ಚಿದಾನಂದಾತ್ಮ ಗುರುವರನ.
ಇಲ್ಲ ಅಂದ್ರೆ ಎದ್ದ
ಪರಮೇಶನು ದೇವಿಯ ಸುಂದರವಾದ ಮೂರ್ತಿಯನ್ನು ಮಹಾತ್ಮೆಯನ್ನು ಆನಂದದಿಂದ ಈ ಪ್ರಕಾರ ಹೇಳುತ್ತಿರಲು ಬಸವೇಶನು ದೇಹ ಭಾಗಗಳನ್ನು ಮರೆತು ಕೈಗಳನ್ನು
ಎದ್ದ ನಿಂತ ಕಾಣ್ಬೇಕು.
ಅಲ್ಲಿಟ್ಟು ಬೈಕಿಗೆ ಒಂದು ಕಾರಿಗೊಂದು ಹಿಂಗೆ ಇಡ್ ಬರ್ಲಿ ಹೋಗಿ.
ಮುಗಿದು ನಿಂತು ದೇವಿಯನ್ನು ಬಹುವಿಧದಿಂದ ಸ್ತುತಿಸುತ್ತಾ ಪರವಶನಾಗಿ ಚಿದಾನಂದ ಸ್ವರೂಪ ಗುರುವರ್ಯರನ್ನು
ಅವ್ನಿಗೆ ನಿದ್ದೆ ಬರತ್ತೆ.
ಹೋಗಣ.
ಧ್ಯಾನಿಸಿದರು. ಈ ಅಧ್ಯಾಯದೊಳಗಿನ ವಿಷಯಗಳು ಅತಿ ಮಹತ್ವವಿರುವುದರಿಂದ ಅವುಗಳನ್ನು ಚೆನ್ನಾಗಿ ತಿಳಿದುಕೊಂಡು ತನ್ನ ಆಚರಣೆಯಲ್ಲಿ ತಂದುಕೊಳ್ಳತಕ್ಕದ್ದು.
ಹಾಂ, ತಗೋ.
ಏನದ?
ಇತಿ ಮತ್ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮವೀರೇಪ ಶ್ರೀ ಚಿದಾನಂದವಧೂತ ವಿರಚಿತ ಪಾರ್ವತಿ ಮಹಾತ್ಮೆಗಳು ಮಹಿಮನಾಮ ಸಪ್ತದಶೋಧ್ಯಾಯ ಸಂಪೂರ್ಣ ಮಂತು ಅಧ್ಯಾಯ ಹದಿನೇಳಕ್ಕೆ ಪದ ಏಳ್ನೂರ ಮೂವತ್ತೆರಡಕ್ಕೆ ಮಂಗಳಮಸ್ತು.
ಬಾಯದಲ್ಲಿ ಕುಡ್ಕ್ಯಾನ ತಗ, ಏನಲ್ಲ. ಚಾ ಹಿಡ್ಕೊಳ.
ಸಾಂಬ ಜೈ ನಮಃ ಪಾರ್ವತಿ ಪತಿ ಹರ ಮಹಾದೇವ. ಹಾಡು.
ಸಾಕು, ಅದು ಇದಿರಲಿ. ಕಾರಿಗೆ ಇಡು, ಇಲ್ಲಿ ಬೈಕಿಗೆ ಇಡು. ಬೈಕಿಗೆ ಕಟ್ಟು ಕಟ್ಟು ಬೈಕಿಗೆ.
ನಂಗೆ
ನಂಗೆ ತಕ್ಕ ಅದೇ ಹೇಳ್ಬೇಕು, ತಲೆ ಓಡಿಸ್ಬೇಕಲ್ಲ ಇಟ್ಟು ಹಿಂಗೆ.
ಏನಿಲ್ಲ.
ಶ್ರೀದೇವಿ ಮಹಾತ್ಮೆಯ ಹದಿನೈದನೇ ಅಧ್ಯಾಯ. ಶಿವನು ದೇವಿಯಳು ಐಕ್ಯವಾಗುವ ಜೀವನ್ಮುಕ್ತಿಯ ವರವನ್ನು ನಂದಿಗೆ ಹೇಳಿದ್ದು.
ಕಾರ್ಗೆ ಮುಂದಿಡು, ಕಾರ್ಗೇನ್ ಕಟ್ಟಂಗಿಲ್ಲ.
ಸೂಚನೆ: ದೇವದೇವನು ಹೇಳ್ದ ಕರುಣದಿ ದೇವಿಯೊಳಗೈಕ್ಯ ಅವ ವಿವರವ ಜೀವನ್ಮುಕ್ತಿಯ ಮಾರ್ಗವನ್ನು ಸಾಂಗದಲ್ಲಿ ವೃಷಭಂಗಿ.
ಬೈಕಿಗೆ ನಿಮ್ಮ ಅಜ್ಜಿ ಕರ್ಕ, ನಿಮ್ಮ ಅಜ್ಜಿ ಕಟ್ತತಿ.
ದೇವರಿಗೆ ದೇವನಾದ ಶಿವನು ಬಸವೇಶ್ವರನಿಗೆ ದೇವಿಯಲ್ಲಿ ಸಮರಸವಾಗುವ ವಿಸ್ತಾರವನ್ನು, ಜೀವನ್ಮುಕ್ತಿಯ ಮಾರ್ಗವನ್ನು ಸಂಪೂರ್ಣವಾಗಿ ಹೇಳಿದನು.
ಅಲ್ಲಿ ಎರಡು ಇರ್ತಾವ.
ನಂದಿ ಶರಣನೆ ಮಾಡಿ ಶಿವನಿಂ ಗೆದ್ದ ಗೌರಿಯೊಳ ಐಕ್ಯವಾವುದನೆಂದು ಹೇಳಲೀಬೇಕು ಜೀವನ್ಮುಕ್ತಿ ಮಾರ್ಗವನು. ಸಂದೇಹ ಇಲ್ಲದೆ ಹೇಳಿ ಎನಲಾನಂದದಿಂ ಕಣ್ಮುಚ್ಚಿ ತೆರೆಯುತ್ತಲಂದು ಹೇಳಿದ ಶ್ರುತಿಯ ಶಿರಭಾಗವನು ಶಶಿಮೌಳಿ. ವಿರತಿ ಬಳಿಯಲಿ ಬೇಕು, ಜನಗಳ ಪರಿಚರಿಯಲಿರಬೇಕು, ಮಾತಿನ ಅರಿಯ ಬಿಟ್ಟಿರಬೇಕು, ಬಹು ಏಕಾಂತವಿರಬೇಕು, ಇದಿ ದಶನವನು ಬಿಟ್ಟಿರಲಿಯೇ ಬೇಕ್, ಬರುವ ಇದ್ರೆ ತಗ್ಗಿಸಲಿ ಬೇಕ್, ಮರೆಯಬೇಕು ಪ್ರಪಂಚ ವಾಸನವೆಲ್ಲ ಕೇಳೆಂದ. ಹಸನವನೇ ಹಾಕಿ ಚಿತ್ತವು ಸೂಸದಂತೆ ಕಾಂತದಲ್ಲಿ ಬಹುಳ ಬಾಳಾಸೆ ಇಟ್ಟಿ ದೇವಿ ಮೂರ್ತಿಯು ನೆನೆದು ಪುಳಕಿಸುತ್ತ ಮೋಸವಾಗದೆ ಮನಕ್ಕೆ ವಿಷಯ ಬೀಲಾಸೆ ಹುಟ್ಟದೆ ಬಾಹ್ಯವರ್ತನ ಕಿಸು ಚದಲದೆ ಮೃಗವ ಮುಚ್ಚಿರಬೇಕು ಕೇಳೆಂದ. ಶಮೆದಮೆಯು ಸಾವಧಾನ ಶ್ರದ್ಧದಿ ವಿಮಳ ಮೂರ್ತಿಯ ಹೃದಯದಲ್ಲಿ ಬಹುಮಮತೆಯಿಂದಲೇ ಧ್ಯಾನಿಸುತ್ತ ಗುರು ಸಂಪ್ರದಾಯ ಕದಿ ಸಮನಸಿಯ ಕಮಲ ಆಸನಿಯು ಮೂರ್ತ ಮರಿಯ ಏಳುವ ತೆರದಿ ಕಡು ಭ್ರಮಿಸುತ್ತಲಿ ಭಕ್ತಿಯಲ್ಲಿ ಇಂತನ ನುದು ನದಿಯುವುದೆಂದ. ನೆನಬೇ ನೆನೆಯಬೇಕು ದೇವಿಯನು ಮನದೊಳ್ ಮನಗಮ ಘನಮ ಸೌಂದರ್ಯ ರೂಪವ ಕನಕ ಕುಂಡಲ ಹಾರಿಕೆಯೂರುಗಳ ಕಂಕಣದ ಮಣಿಮುಕುಟ ಮುತ್ತುಗಳ ದಂಡೆಯ ದಿನಸು ದಿನಸಿನ ಭೂಷಣದ ಕಳೆ ಮಿನುಗುತಿಯ ಮೂರ್ತಿಯನ್ನು ನೆನೆವುದು ನಯನ ಮುಚ್ಚೆಂದ. ತೊಟ್ಟ ರತ್ನದ ಕಂಚುಕದ ತೆಗೆದು ತೆಗೆದುಟ್ಟ ಪೀತಾಂಬರದ ಸೆರಗಿಲಿ ಸೆರಗಿಲಿ ಬಿಟ್ಟ ಮುತ್ತಿನ ಗೊಂಚಲಿನ ಅಣೆಬೊಟ್ಟು ಶೃಂಗಾರದ ಇಟ್ಟ ಹಚ್ಚೆಯೊಳು ಬೊಟ್ಟು ಮೂಗಿನೊಳಿಟ್ಟ ಮೌಕ್ತಿಕ ಮೂಗುತಿಯ ಬಿಗಿ ದಿಟ್ಟ ಕಾಂಚಿಧಾಮ ಮೂರ್ತಿಯ ನೆನೆಯುತ್ತಿರುವುದೆಂದ. ಕಣ್ಣ ಕಾಡಿಗೆ ಕತ್ತುರಿ ತಿಲಕ ಕಿನ್ನು ಕರಗಳಾಲಾಗದೆ ಗದೆ ಚಕ್ರುತ್ತನ್ ಚಕ್ರುತನ್ ಚಕ್ರುನ್ನದ ಧನುಶೂಲ ಖಡ್ಗ ಮುಸುಂಡಿ ಮುದ್ಗರದಿ ರನ್ನದಂದುಗೆಯಿಂದ ಹೊಳೆಯುವ ಉನ್ನತೋನ್ನತ ದೈವವನ್ನು ಮನ ಭಿನ್ನ ಭಿನ್ನಿಸದೆ ಸಾವಧಾನವಾಗಿಯೇ ನೆನೆಯಬೇಕೆಂದ. ಮಲಗಿ ನೆನೆಯಲಿಬೇಕು ದೇವಿಯ, ಕುಳಿತು ನೆನೆಯಲಿಬೇಕು, ಮತ್ತೆಯೂ ನಿಲುತ ನೆನೆಯಲಿಬೇಕು, ನಡೆಯುತ್ತಾ ನೆನೆಯುತ್ತಲಿರಬೇಕು, ಒಲವಿನಲ್ಲಿ ಮಾತುಗಳನ್ನಾಡುತ್ತಾ ಲೊಲೆದು ನೆನೆಯಲಿಬೇಕು, ಈ ಪರಿ ಹಲವು ಕಾಲಿರಬೇಕು ಕಂಗಳ ಮುಚ್ಚಿತಾನೆಂದ. ಇಂತು ನಿತ್ಯದಿ ಧ್ಯಾನಿಸುವ ನಿಮ್ಗಂತು ಮೂರ್ತಿಯ ಬೆಳಗುತ್ತಲೇ ನಿರಂತರದಿ ನಿಂತಿಯುವುದು ಬಾಯಾಂತರದೊಳ ದೆನಿಸಿ ಮುಂದೆ ಪ್ರತ್ಯಕ್ಷ ಹೇಳು ಬೇಡಿದಾಡಂತು ಇವಳು ಕೃಪೆ ಇವಳು ಏನೆಂತು ಹೇಳಲಿ ದೇವಿ ಕಾರುಣ್ಯವನು ನಾನೆಂದು.
ಕರುವ ಬೆಟ್ಟಡವಿಯಲಿ ನೆನಸಿದ ಹಿರಿದಳೆ ಗದಿಯ ಬಳಿಗೆ ತಾ ಬರುವಳೋಡುತ್ತ ಭಕ್ತನಡಿಗೆಯು ತಡವರಿಸುತ್ತವನ ಕರುಳ ನೇವರಿಸುತ್ತ ಬೇಡೈ ವರವನೆಂದು ವಿಧಿಯುದಯ ಶರದೀನೆ ಭಜಿಸುವನೆ ಪುಣ್ಯಾತ್ಮ ಕೇಳೆಂದ. ಆಸೆ ಇಲ್ಲದೆ ಭಜಿಸಿದವನಿಗೆ ಏನು ಹೇಳಲಿ ದಾಸಿಯಾಗಿಯಳ ಸುಪುರುಷಗೆ ಕೊಡುವಳಿ ಸಾಯುಜ್ಯ ಮುಕ್ತಿಯನು ವಾಸನಾಕ್ಷಯನಾಗಿ ದೇವಿಯನ ಸಕಲ ನಾನೊಬ್ಬನೆಂಬುವ ದೋಷ ಪರ ಪರಬ್ರಹ್ಮದೊಳಗೈಕ್ಯವನು ಕೇಳೆಂದ. ಇಂತು ಸಗುಣ ಉಪಾಸನದಲ್ಲಿ ನಿರಂತರದಿ ಎದುರಿರುವ ಮೂರ್ತಿಯನಂತು ಮರೆದ ಮೂರ್ತಿಯೇ ತಾನಾಗಿ ತೋರುತ್ತಲೇ ಚಿಂತಿಪನು ದೇವಂತಿಂತೇಳುತ್ತ ತಾನಂತು ತನ್ನನೇ ಭಾವಿಸುತ್ತ ಸುಖ ವಂತು ಹೆಚ್ಚುತ್ತ ತಳತಳನೆ ಹೊಳೆಯುತ್ತಿರಲೆಂದ. ಮರದ ನೆರಳಲ್ಲಿ ನಿಲ್ಲೆನೆಂತನ್ನಯ ನೆರಳಡಗಿ ಮರ ನೆರಳೇ ಇರುವಂತೆರರೆ ನರದೇವನು ಮೆರೆದೆ ದಿವ್ಯ ದೇಹಕ್ಕಾಗಿ ಕರಚರಣದಂಗುಷ್ಟ ನಖಗಳು ಬೆರಳುಗಳು ತಳತಳಿಸಿ ಪೀತಾಂಬರದ ನಿಜ ವಿಗ್ರಹವೇ ಆಗಿಯೇ ತೋರುತಿಯನೆಂದ. ಜಗಜಗಿಪ ಕುಂಡವು ಮುಕುಟವು ನಿಗಿನಿಗಿಪ ಒಡ್ಯಾಣ ಪದಕವು ತಗತಗನೆ ತೆಗೆತೆನಲು ತೀರಾ ಹೊಳೆಯು ಮುತ್ತುಗಳು ಬುಗುಬುಗುನೆ ಬಿಗುನೆ ಪೀತಾಂಬರದುಡುಗೆಯು ದಗದಗಿಸೆ ಕಳೆ ಕೋಟಿ ಸೂರ್ಯರ ಒಗರುತ ಮಿಗೆ ಮೀರಿ ಬೆಳಗುತ್ತೇಲನು ಯೋಗೇಂದ್ರ. ಹಸ್ತಗಳು ನಾಲ್ಕಾಗಿ ತನಗೆಯು ವಿಸ್ತರ ವಿಸ್ತರದ ಗದೆ ಚಕ್ರ ಖಡ್ಗವು ದುಸ್ತರ ಶರಜ್ಞಾಯು ಬೆನ್ನಲಿ ಕತ್ತಿಯದು ಕ್ರಿಯಾ ಪುಸ್ತಕವು ಬತ್ತಳಿಕೆಯಿಂದಗ ಬಸ್ತಿ ಬೆಳಗುತ್ತಾ ತೇಜವು ಪುತ್ತಳಿ ಸುಸ್ಥಿರವು ಎಂದೆನಲು ತಾನೇ ತೋರುತಿಯನೆಂದ. ಕಣ್ಣು ಕಾಡಿಗೆ ಹೊಳೆವ ಮೂಗುತಿ ರನ್ನದಿಂ ಬೆಳಗೆಸೆಯ ದ್ಯಾರಗುಟ ಚೆನ್ನಾಗಿ ಪ್ರಭೆ ಮುಚ್ಚಿ ಚೌರಿಯ ಗೊಂಡೆಯದ ಕಾಂತಿ ಚಿನ್ನದುಡುಗರೆ ಕವಕವನೆ ನಗುತಿನ್ನು ತನಗೆಯೂ ತಾನೇ ಮಂಗಳ ದುನ್ನತದ ಪುತ್ತಳಿಯೊಳಗಿಯೇ ಯೋಗಿ ಏನೆಂದ. ಕವಕವದೆ ತಾನಾದ ಮೂರ್ತಿಯು ಕವಿಕ ಕವಕವಿಸಿ ನಗುತ್ತಿರಲು ಯೋಗಿಯು ಶಿವನಾಗಿ ಸಾಕ್ಷಾತ್ ಪರಬ್ರಹ್ಮನಾಗಿ ತಾನಿರಲು ಅವನು ನರನೆಂದೆಂಬುದನೆ ಅವನೇ ದೇವಿಯು ಸತ್ಯವಿರುತ್ತಿರಿ ಅವನ ತಡವಿಯೇ ಉರುಳಿವರಾರು ತ್ರಿಲೋಕದಲ್ಲಿಂತೆಂದ. ಎತ್ತ ನೋಡಿದಳತ್ತ ತನ್ನಯ ಪುತ್ತಳಿಯ ತಾನಾಗಿ ಕಾಣುವನೆತ್ತ ನೋಡಿದಡತ್ತ ತೇಜೋಮಯನೇ ಆಗಿಯನು ಮತ್ತೆ ತನ್ನಯ ಇಚ್ಛೆ ಬಂದಂತೆತ್ತಲಾದರೂ ಚಲಿಸಿ ಆಡುತ್ತಾ ಯಾಡುವ ಮತ್ತೆ ಬ್ರಹ್ಮತಾತಗೇನು ನಿಜ ಬ್ರಹ್ಮವೇನೆಂದ. ಉಂಬ ದೇವಿಯೇ ಆಗಿ ಉದಕವ ಕುಂಭ ದೇವಿಯೇ ಆಗಿ ತನ್ನಳು ಸಂಭ್ರಮದಿಂ ಬಡುತಿಯನು ದೇವಿಯೇ ಆಗಿ ಸಾಕ್ಷಾಗಿ ಇಂಬುಗಾಣನು ತನಗೆ ದೇವಿಗೆ ಬೊಂಬೆ ಪುತ್ತಳಿ ಎಂತೆ ತೇಜದ ಬೊಂಬೆಯಾಗಿರುತಿಯನು ಮೂರಾವಸ್ಥೆಗಳ ಮೆರೆಗಿಂದ. ದೇವಿ ಕಾದಿಯ ಕಾದಿಯಳವನ್ನ ತನ್ನಯ ದೇವರೆಂದೇ ನೋಡುವಳು ಮಾದೇವಿ ಆಡಿಯೇ ಹೊಗಳುವಳು Annappa ಎಂತೆಂದು ಜೀವವಿಟ್ಟಿಯ ಹಳವನ ತಲೆಯು ಸಾವಳವನಿಗೆ ಮೇಲೆ ಬಿದ್ದೇ ಓಡು ಎನ್ನಯ ಚಿಂತಾಮಣಿ ಎಂದಂಬಳೈ ಬಾಗಜೇ.
ದೇಯ ಸ್ಮರಣೆಯದಲ್ಲದೆ ಮುಳ್ಳೊಳು ದೇಯ ಭಾವವ ಮೆರೆದು ಯೋಗಿಯು ಮೋಹನಾಗಲು ಮರುಗುವಳು ಕಲ್ಮುಳ್ಳು ಕಾಲಿಂಗೆ ಆಹಾ ತಗುಲಿದವು ಎಂದೇ ದೇಯ ತರವಿಯೇ ಮುಳ್ಳು ಕೀಳುತ ದೇಯ ಪೋಷಣೆ ಮಾಡುವಳು ಕರುಣಾಂಬುದಿಯ ಎಂದ. ನೊಂದರೆಯು ನೋಯುವಳು ಯೋಗಿಯ ನಂದ ವಿರಲಾನಂದವಿಯಳು ಕುಂದುವಳು ನಾ ಪಾಪಿ ಕರ್ಮಿಯು ಎಂಬಳಡಿಗಡಿಗೆ ವಂದಿಸಲು ತಾನುಲಿ ಒಳವರರಿಗೆ ನಿಂದಿಸಲು ಕಂಗಳಲ್ಲಿ ಕಿಡಿ ಸುರಿದಂದು ಚೇರಿಪಳರಿಯ ವಂಶಾರಣ್ಯಗಳೆಂದ. ಕತ್ತಿಯಗಲಲಿಟ್ಟು ತಾನೆಯು ಮತ್ತೆ ಬರುವಳು ಇಂದು ಮುಂದೆಯೂ ಮತ್ತೆ ಮರಗಲು ಯೋಗಿ ಬಿಸುವಳಾಗ ಸೆರಗಿನಲಿ ಮತ್ತೆ ತೆನ್ ಚಿಂತೆ ಚಿಂತೆ ತಣ್ಣದು ಯೋಗಿಂ ಎತ್ತಣದು ಭಯದೇವಿ ಕಾದಿರೇ ಸತ್ಯ ನುಡಿಯಿದು ಭಯವ ಭಯವದ್ರಿಲಿ ಬ್ರಹ್ಮಾಧಿಪತಿಗಳೆಂದ. ಈ ಪರಿಂದೆ ಹೋಗಿ ಈ ಪರಿಂದೆ ಯೋಗಿ ಬ್ರಹ್ಮದ ದೀಪ ಈ ಪರಿಯೇ ಯೋಗಿ ಬ್ರಹ್ಮದ ದೀಪವಾಗುವುದು ಶ್ರೀ ಸ್ವಾಪನ ಕಾರಣವು ಶ್ರೀ ಶ್ರೀ ಯೋಗಿಯು ಶ್ರೀ ಅನುಗ್ರಹ ಮಾರ್ಗವು ಮಲವತತ್ವಗಳಿಗವಲ್ಲವು ನಂಬಿಗೆ ಎರಿಯು ನಿಂತ ತತ್ವಗಳು ಅಗಣಿತ ಬ್ರಹ್ಮವಾರೂಢರಿವರಿಗೆ ಮುಂದೆ ಹಾರೂಢಿಗೆ ವರುಕ್ಷಗೆಯು ತಾನದು ಮುಕ್ತಿ ಮಾರ್ಗೆಂದ. ತನ್ನ ಎದುರಿನಲ್ಲಿಟ್ಟ ಮೂರ್ತಿಯ ನಿನ್ನು ಅರಿವುದು ಕೆಲಸ ಸಗುಣವು ತನ್ನ ಎದುರಿನಲ್ಲಿದ್ದುದು ತಾನೆಂದು ಭಜಿಸಲಿಕ್ಕೆ ಇನ್ನು ಕೇವಲ ಸತ್ವಗಳ ಅಪರೋಕ್ಷ ಕೇವಲು ಶಿರದಿಂದೆ ಇಂದು ಕೇಳಲು ಏಳದೆ ಋಷಿ ವಾಕ್ಯವು ನೆನೆದು ಕೂಡುವುದು ಬಹುತತ್ವದ ಅರಿವಿನಿಂದ ವಾಸ್ತವದಿ ಏಳುವೆನು ಸ್ವಾಮಿ ಶಿವ ಪದ ಶ್ರೀಬಲಿ ಸ್ಮರಿಸಿ ಕಳೆದುಳಿ ಅವೆರಡನ್ನು ಬೋಧಕನು ಮುಕ್ತಿಯದು ತಾನದು ಎಂದ. ಈ ಬಸಿಮಣಿ ಒಳಗೆ ಪಾದುವೆ ತಾನಿರುವ ಅವತಾರೆ ಕಾರಣವೋ ಏರೆಯವತಾರೆ ಮಹಿಮವು ಕಾರಣವು ತಿಳಿಯೆ ಕೇವಲದ ಸತ್ವ ತಾನದು ಭಾವಿಸುತ್ತ ಲಿಂತಿ ಲಿಂತಿವು ಉಪಾಧಿಯ ನೋವಿ ಕಳೆದುಳಿದಸಿಯು ತಾನದು ಜೀವನ್ಮುಕ್ತಿಂದ. ಇಲ್ಲ ವಿಧಿಯು ನಿಷೇಧ ಜಗವಿದು ಎಲ್ಲ ಎನ ಎನ್ನಯ ತೋರ್ಕೆಯು ಎನ್ನಲ್ಲಿ ಹುಟ್ಟುವುದಳಿದಿದು ಇಂತೆಂದ ದೃಢವಾಗಿ ಪುಲ್ಲಲೋಚನ ಜೀವಜನರು ಇವರೆಲ್ಲ ಜನ್ನಿಸಿ ಜನ್ನಿಸೆಳೆಯಿದೋ ಅರಣ್ಯಲಿ ಎಲ್ಲ ಪೂರ್ಣವು ನಾನ ಕಂಡನು ಎನಿಪುಷಿ ಎನಿಪುದಸಿ ಎಂದ. ಹೋಗಿ ಬಾ ಹೋಗಿ ಬಾಣವಿಲ್ಲವೆನಗೆಯು ರೋಗವೆಂಬುದಿಲ್ಲ ಜನನವು ಮೇಗೆ ತಾನಿಲ್ಲದು ಮರಣವೆಂಬುವುದು ಮೊದಲಿಲ್ಲ ಈಗ ಸುಡದಿಯ ತೋಯದೊಣಗದ ಲಾಗ ಹರಿಯದ ಪೂರ್ಣ ಚೈತ ನಿನ್ನೀಗ ತಾನೊಬ್ ತಾನೊಬ್ಬನೆಂಬುದೇ ತಾನೆದುವೆ ಹಸಿ ಎಂದ. ಹಸಿಯ ಲಕ್ಷಣ ನಿಶ್ಚಯಕ್ಕೆ ಬಹುದ ಸಮ ಕಷ್ಟವು ಸಾಧನವು ನಾಲ್ಕೆಸೆದು ಸಾಧಿಸಿ ತರುವಯದಿ ಸದ್ಗುರುವ ಸೇವಿಸಿ ಎಸಗಿ ಬಹುತತ್ವಗಳ ನಿರಿಯಲು ಹೊಸಗಿ ಗುರು ಉಪದೇಶವಾವುದು ಮುಸುಗುವುದು ಪಂಚಪೋ ಪಂಚಪೋ ಸಾಧನ ನಿತ್ಯದಲ್ಲಿ ಎಂದ. ಸ್ಥಿತಿಯು ನಾಲ್ಕ್ ನಾಲ್ಕನೇ ದರ್ಶಿ ಭೂಮಿಯು ಪಥವನರಿಯದೊಂದೊಂದು ಬಲಿಯುತ ಮತಿಯ ಲಿಂದಿನ್ನು ಅಮಸಿ ಎಂಬ ವಾಕ್ಯವ ಧ್ಯಾನದಲ್ಲಿ ರತಿಯ ನಿಟ್ಯ ಬ್ರಹ್ಮಧಾರಣ ಗತಿಯ ನರಿದು ತಾನಾಗಿ ಎಚದಲದೆ ಇತದಿ ನೆನೆಯುತಿಯನು ಸಾಕ್ಷಾತ್ಕಾರದಿ ಕೇಳೆಂದ.
ನಿಲಲು ದೃಷ್ಟಿಯು ಪ್ರತಿದಿನದಿ ತಾ ಬೆಳಗುವಳು ಪರಬ್ರಹ್ಮನಾಗಿಯೇ ಕಳೆವ ಬಾಹ್ಯಾಂತರದ ವಾಸನ ಸರ್ವ ಸಹಿತಾಗಿ ತಳತಳನೆ ಹೊಳೆ ಹೊಳೆವ ರಶ್ಮಿಗಳೊಳಗೆ ಬೆಳಗಲು ಕಂಡು ಕೇಳುವ ಪುಳಕವಾನಂದಾಶ್ರು ಉಕ್ಕುತತೆ ಉಕ್ಕುತಲಿಯನು ಕೇಳೆಂದ. ನಟ್ಟ ದೃಷ್ಟಿಯ ಕಿತ್ತದಂದದಿ ಇಟ್ಟಿರಲು ಆತ್ಮನಲ್ಲಿ ಲಕ್ಷ್ಯವ ಕಟ್ಟಲಿಲ್ಲದೆ ಬೆಳಗಿರಲಿ ಹೊಳೆಯುವುದು ಮಾತೇಜ ಮುಟ್ಟಿ ಮನನ ಮನನಸಿಯಲಿಕ್ಕೆ ನಾದದ ದಿಟ್ಟತನ ಬಯಲಾಗಿ ಬ್ರಹ್ಮದ ಗಟ್ಟಿಯ ಯಾನು ನಿತ್ಯ ಸಾರನೆಂದು ಕೇಳೆಂದ. ಮೆರೆವದೇಯದಿ ಪ್ರತಿದಿನದಿ ಬಹು ತರುಣಿ ಬೆಳಗನು ಕಂಡು ಬಾಯಾಂತರದ ಘೋರವನಿಂದನಿಸಿದ ಘೋರನಂಗಿರಲು ಯೋಗಿಯು ಕೇಳೆಂದ. ಪಾರವಸ್ಥೆಯ ದೈವ ಬಯಸಲು ಸುಖತಿಯಾನಂದದ ಉದಯವು ವಾಲ್ಮೋನ್ನತನಾಗಿ ಮೂರು ಅಂಗಗಳು ಕಾರಣಾತ್ಮಕ ತೋಜನು
ನಾವ್ ಅಲ್ಲೇ ಐತಲ್ಲ.
ಸದಾ ನಿಜ ಬಿಟ್ಟ ಬಿಟ್ಟು ವಿಧಿಯು ನಿಷೇಧಗಳ ಕೈಮುಟ್ಟಿಕೊಳ್ಳುವನು ಸರ್ವ ಜಾತಿಲಿ ಒಟ್ಟಿಗೆಯು ಭಿಕ್ಷಾನ್ನ ಅರವಿಕೆಯಾದ ವೇಳೆಯದಿ ಬಟ್ಟೆ ಬರೆಗಳ ಮರೆವನವನತ ಕಟ್ಟಿಕೊಂಬವನದೆಂತು ಬ್ರಹ್ಮದ ಗಟ್ಟಿಯಾದೆಗೆ ಬಯತ ಬತ್ತಲಿಯಾನೆಂದ. ಜೀವತನ ಜೀವತನ ನಸಿದುಡುಗಿಸಿದು ಪರದೇವನೇ ತಾನಾಗಿ ಪಾಶಗಳು ವಿಹರಿದವು ಕಾಮಕ್ರೋಧಾದಿಯು ಮದವು ಸುಟ್ಟು ಅವ ವಿಷಯಕ್ಕೆ ಹೋಗುವ ಇಂದ್ರಿಯಗಳು ಕೇವಲ ಸೌಖ್ಯೇಂದ್ರಿಯಾದವು ಸಾವಧಾನನು ಆದ ಸಾಕ್ಷಿಕನಾಗಿ ಯೋಗೇಂದ್ರ. ಉಣ್ಣು ದೇವಿ ಎಂಬನೊಮ್ಮೆಯ ಉಣ್ಣುವೆನು ಉಣ್ಣುವೆನು ನಾನೆಂಬನೊಮ್ಮೆಯು ಕಣ್ಣಿಂದಲೇ ನೋಡು ದೇವಿಯೇ ಎಂಬ ತಾನೊಮ್ಮೆ ಕಣ್ಣೆನಿಂ ತಾನೊಮ್ಮೆ ನೋಡುವನು ತನ್ನೊಳಗೆ ಗುರು ಶಿಷ್ಯನಾಗಿಯೇ ತನ್ನೊಳಿ ಪರಿ ಮನ ನವಿಯ ನಿಜ ಸುಖದಿ ಯೋಗೇಂದ್ರ. ಒಮ್ಮೆ ಜಗವನು ದೇವಿ ಎಂಬುವನೊಮ್ಮೆ ತಾನೇ ಜಗವಿಂದೆಂಬುವನೊಮ್ಮೆ ದೇವಿ ವಿಲಾಸನೆಂಬನು ಕಣ್ದೆರೆದು ನೋಡಿ ಒಮ್ಮೆ ಎನ್ನ ವಿಲಾಸವೆಂದೇ ಸಮ್ಮತದಲಿಯ ಹೋಗಿ ಈ ಪರಿಬ್ರಹ್ಮ ಸಾಕ್ಷಾತ್ಕಾರವಾಗಿಯೇ ನಿಜ ಸುಖದಲೆಂದ. ಆವ ರೂಪವು ಕಾಣುತ್ತಲಿರದದು ದೇವಿ ರೂಪವಿದೆಂಬನೆಲ್ ದೊಡಾವ ರೂಪನು ಕಾಣೆ ನಾನ ನಾನೆಂಬದೆಂಬ ನಿಜವಾಗಿ ಕೇವಲಾನಂದದಲ್ಲಿ ಏಕೋ ದೇವನಾಗುತ್ತ ಲೋಲವುತಲಿ ಸುಖ ಭಾವದಿಂದಿರುತಿಯನು ಬೋಧಾನಂದದಲ್ಲಿ ಎಂದ. ಇಚ್ಛೆ ಬಂದ ಸ್ಥಳಗಳಲ್ಲಿ ನಿಚ್ಛೆ ಬಂದ ಬಂದದಲ್ಲಿ ಚಲಿಸುತ್ತಲಿಚ್ಛೆಯಿನ್ ವಿಷಯಗಳತ ಭೋಗಿಸಿಯು ಭೋಗಿಸದೆ ತುಚ್ಛರಾದರ ಸಂಘಕ್ಕೆಯು ತಾನೊಚ್ಚ ತಾನೊಚ್ಚಚ್ಚರದಿ ಸಂಬಂಧಿಸದೆ ಮನಮುಚ್ಚಿ ಸಹಜಾನಂದದಲ್ಲಿ ಸಾಕ್ಷಿಯಾಗಿಯನೆಂದ. ಇಂತು ಪರಿಯಲಿ ಯೋಗಿ ಹಿದ್ದೆ ಅಂತರ್ಗತಿಸುವ ಬ್ರಹ್ಮದಲ್ಲಿ ಅದೆಂತು ಪೇಳಿ ದಡೇನು ನಿಜ ಮಾತುಗಳ ಹೇಳಿಯನು. ಕಂತು ಹರನಾಗಿರ್ಪ ಯೋಗಿಯ ನಿರಂತರದಿ ಸೇವಿಪರೆ ಪುಣ್ಯರು ಮುಂತೆ ಮುಕ್ತಿಯು ದೊರೆವುದಿ ದೊರೆವುದೇ ಸಿದ್ಧ ಎಂದ. ಅವನ ಚರ್ಯವ ನಿಂದ ನಿಂದಿಸಿದರೆಯು ಭವಕ್ಕೆ ಬೀಳುವರು ತಪ್ಪದಲೇ ತಾವವನ ಸೇವೆಯ ಮಾಡಲಾವು ನೆನೆದ ಕಾರ್ಯಗಳು. ಅವನೇ ಸಾಕ್ಷಾತ್ ಬ್ರಹ್ಮ ಬ್ರಹ್ಮವೇ ಅವನು ತಾನೀ ಮಾತು ಸತ್ಯವು ಅವನವನೇ ಮಾನುಷ್ಯನೇ ನರಕದುವೆ ಸತ್ಯಂದ.
ನಿಂತ ಸ್ಥಳ ತಾ ಸರ್ವಕಾಶಿಯ ನಂತದದಿ ಶರಣದೊಳಗಿರುವವನ ಅನಂತ ಶಯನನು ಶಿವಜನರು ತಾವು ಕಾದುಕೊಂಡಿಯರು ಅಂತೆಲ್ಲ ಭುವನಂಗಳಿಲ್ಲವೆಂತು ಹೇಳಲಿ ದೇವಿ ಸೆರಗಿನೊಳಂತು ಬೀಸುತಿಯಳು ಬ್ರಹ್ಮದಾತನು ಎಂದ. ನಂದಿ ಕೇಳೈ ಜೀವನ್ಮುಕ್ತಂ ಗಂದು ನ್ಯಾಸ ನ್ಯಾಸನಗಳಿಲ್ಲವು ಮುಂದೆ ಜಪಮಣಿ ಪುಷ್ಪ ನೇಮ ನೇಮಗಳು ಇಲ್ಲ ಎಂದು ಆವನವು ವಿಸರ್ಜನ ಒಂದು ಪ್ರಾಣ ಪ್ರತಿಷ್ಠೆಗಳಂತ ದೊಳಿಲ್ಲವು ಸರ್ವಸಾಕ್ಷಾಗಿಯವು ಕೇಳೆಂದ. ಜೀವನವೆಂಬುದೇನೆಂದಿಂದಿಂದೆ ಜೀವತನವುದು ಭ್ರಾಂತ ಭ್ರಾಂತಿಯು ರೂಪ ರೂಪಡಗಲಿಕ್ಕೆ ಒಳೆದವೈ ಚೈತನ್ಯ ಶುದ್ಧಾಗಿ ಜೀವತನಂ ದೃಶೆ ಭ್ರಾಂತಿ ಮಾತ್ರವು ದೇವದೇವನು ಸತ್ಯ ತಾನ ವಾವಗಂ ಭ್ರಾಂತಿಂ ಜೀವೆನಿಸಿದನು ಕೇಳೆಂದ.
ಎಲ್ಲೆಲ್ಲಿ ಅಲ್ಲೆಲ್ಲಿ
ಶಬ್ದ ಸೂತಕದಂತೆ ಜೀವವು ಶಬ್ದ ಮಾತ್ರವು ಹೇಗೆ ಎನಲದು ಶಬ್ದದಿಂದಲೇ ಸೂತಕ ಸೂತಕವುದು ಸುಶಬ್ದ ಪರಿಹರವು. ಶಬ್ದದೃಷ್ಟದಿ ಜೀವ ಶಬ್ದದೃಷ್ಟದಿ ಶಬ್ದದೃಷ್ಟದಿ ಜೀವ ಬುದ್ಧನು ಶಬ್ದ ನಿರ್ಮಲದಿಂ ಮುಕ್ತನು ಶಬ್ದ ಒಡಗಲು ಶುದ್ಧ ಚೈತನ್ಯನು ಕೇಳೆಂದ. ನೋವದಾರಿಗೆಂದೆನಲು ಕೇಳ್ವಿನಿಂಗಿಯ ಲಿಂಗದೇಹಕ್ಕೆ ಭಾವಿಸಲು ದಶಕೇಂದ್ರಿಯ ಪಂಚಪ್ರಾಣ ಮನಬುದ್ಧಿ ತಾವು ಇಂಥದ್ದನ್ನೇಳಿ ಕೊಡಲಿ ಕೋವಿ ಕರೆಸಿತು ಲಿಂಗದೇಹವು ನೋವು ಲಿಂಗ ಶರೀರಕ್ಕಲ್ಲದೆ ಅರಿಗಿಲ್ಲೆಂದ. ವಾಸನಾ ದೇಹದಲ್ಲಿ ಜಗದೀಶ ಹೊಳೆಯಲು ಮುಚ್ಚಿ ವಾಸನ ಸೋಸೆ ಜೀವನು ಎಂದು ಕರೆಸಿದನಾಗ ಪರಮಾತ್ಮ. ವಾಸನೆಯು ತಾನಡಗೆ ತಾ ಜೀವವು ನಾಶವಾವುದ ಶುದ್ಧ ವಿವ ಬಹುವಾಸನಿಂದಲೇ ತಿರುಗುತಿಯನೆಂದ ಲಿಂಗ ದೇಹೆಂದ. ಏ ಹೊರಗೆ ಯಾರದರಲ್ಲಿ
ಅಜ್ಜಿ ಗಗನ.
ಗಗನದನ ಗುರು ಗುರುಕರಣ ತನ್ನೊಳಗೆ ತಾಳಿಯ ಅರಿಯ ಒಲೆಗಾರಾಡುವುದು ತಿರುಗುವುದು ಸುಖ ದುಃಖದೊಡನೆಯ ಕರ್ಮ ಫಲಗಳಲ್ಲಿ ಚಲಿಸುವುದು ಸ್ವರ್ಗಕ್ಕೆ ನರಕಕ್ಕೆ ಪರಮ ಉದಕದಿ ಹೊಳೆವ ಚಂದ್ರನ ತೆರದಲ್ಲಿದ್ದಗೆ ಲಿಂಗತನುವಿನ ಸಂಗವೇನೇನಂದ.
ಬಾಬಾ ಪಂಜ.
ಸಾಂಬ ಜೈ ನಮ ಪಾರ್ವತಿ ಪತಿ ಹರ ಮಹಾದೇವ. ಬಾರೋ, ಇದನ್ನ ಮುಗಿಸ್ಬಿಡೋಣ ಆ ಕಡೆ. ನಂದು
ಯಾರದ ಯಾಕ ಮುಗೀತಾ?
ಹ್ಞೂ ಮುಗೀತು.
ಸರಿ.
ಏನಿಲ್ಲ, ಅಲ್ಲೇ ಅಂಗಡಿ ಬಂದು ಮುಗ್ಸ್ಕೊಂಡು ಹೋಗೋಣ, ನಾನು ಬರ್ತಾನೆ ಬಾ.
ಮಂಗಳಾರತಿ ಮಾಡಪ್ಪ, ನೈವೇದ್ಯ ತಗೊಂಡ್ ಹೋಗ್ಬೇಕ.
ಮುಗ್ಸ್ಕೊಂಡು ಹೋಗಿ ಬರೋಣ, ನಾನು ಅಲ್ಲಿ ಕೆಳಗೆ ಬರ್ತಾನೆ. ಇಲ್ಲಿ ಅಂಗಡಿ ತಾಗ ಯಾರಲ್ಲ ಮರೆ.
ನೈವೇದ್ಯ ಮಾಡ್ಕೆ ನಂಗ ಒಯ್ಬೇಕಷ್ಟೆ ಕಡ ಕಡ ಅನ್ನ ಸ್ವಲ್ಪ ಈಗ.
ಇಲ್ಲ, ಇನ್ನೂ ನೈವೇದ್ಯ ನೈವೇದ್ಯ ತರ್ತಾ ಬಾರ ಬಾ. ಶಿವ ಶಿವ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಪಲ್ಲ ಕಾಳಿಕೆಯು ಎನಿಸುತ್ತಲಿ ಕೀಲು ಮಧುವೆಂಬುವನ ಕೂಲ ಕೈಟಭವನೆಂಬುವಾಸುರರುಗಳ ತಾಳಿ ಪುರುಷತ್ವವನ್ನು ಸೀಳುತ್ತಲಿ ಮಸ್ತಕವ ಶಾಸ್ತ್ರವ ಮಾದ ಪಾಲಾಕ್ಷಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ ದೇವರ್ಗಳು ಕಷ್ಟ ಪರಿಹರಿಸೆನು ತನಿಷ್ಠ ಮೊರೆಯಿಡಲು ತುತಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು ಮೊರೆ ಇಡುತ್ತರಳಿ ದುರುಳ ದೈತ್ಯರ ಶಿರವರಿದು ಹರುಷವ ತಾಳ್ದ ಗುರು ಚಿದಾನಂದ ಭಾರತಿ ದೇವಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ.
ಬಳೆಯನ್ನ ಇಡಿ ಬಾ, ಕಾಯಿ ದೀಪಕ್.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಶ್ರೀ ಸರ್ವಮಂಗಳಾಯ ನಮಃ. ಓಂ ಮಂಗಳ ಮೂರ್ತಾಯ ನಮಃ.
ಕುಂದ್ರತಮ್ಮಕ್ಕ ಉದಯ ಕಡ್ಡಿನ.
ಮಂಗಳ ನಿರಂಜನಂ ಸಮರ್ಪಯಾಮಿ. ಸಾಂಬಜೈ ನಮಃ. ಪಾರ್ವತಿ ಪತಿ ಹರ ರಮಾ ದೇವ.
ದೂರ ಗೋಡೆ ಬಿಟ್ಟು ಹೊರಗೆ ಬಿಡು ಬಸ್ಸು. ಜಳಕನ ಕರ್ಮಕ.
ಯಾವ್ದಪ್ಪ ಇದನ್ನು ಟಿಫನ್ ಎಲ್ಲಿ ಇಟ್ಟಿದೆ ನೋಡ್ರಿ.
ದೀಪ.
ಮೊಬೈಲ್ ತೆಗಿಯಮ್ಮ ಪಪ್ಪಿ, ಮೊಬೈಲ್ ತೆಗಿಯೋದನ್ನ.